ಹಾಂ
ಸತೀಶ್, ಕ್ಷೇತ್ರ ತ್ಯಾಗ ಅಂತಲ್ಲ, ಅವ್ರ ಅವಧಿ ಮುಗಿದಿದೆ. ಐದು ವರ್ಷಗಳ ಅವಧಿ ಮುಗಿಸ್ಕೊಂಡಿದ್ದಾದ್ಮೇಲೆ ಮತ್ತೆ ಹೊಸದಾಗಿ ಚುನಾವಣೆ ಬಂದಿದೆ. ಹೊಸದಾಗಿ ಚುನಾವಣೆ ಬಂದ ಮೇಲೆ ಕೊತ್ತೂರು ಮಂಜುನಾಥ್ರವ್ರನ್ನ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ರಾ ಈ ಈ ಕ್ಷೇತ್ರದ ಜನ ಇವ್ರನ್ನ ಆಯ್ಕೆ ಮಾಡಿದ್ದಾರೆ. ಕ್ಷೇತ್ರ ತ್ಯಾಗ ಅಂದ್ರೆ ಅದಕ್ಕೊಂದು ಉದಾಹರಣೆ ಹೇಳ್ತೀನಿ ಕೇಳೋ. ನಮ್ಮ ಚಂದ್ರಶೇಖರ್ಗೆ ನಮ್ಮ ಜಗದೀಶ್ ಸರ್ ಗೊತ್ತಿರ್ತದೆ, ಇಂದಿರಾ ಗಾಂಧಿ ಅವ್ರು ಸೋತ್ ಬಿಡ್ತಾರೆ ಏನು ಪಾರ್ಲಿಮೆಂಟ್ಗೆ. ಆವಾಗ ಚಿಕ್ಕಮಂಗ್ಳೂರಲ್ಲಿ ಡಿ ಬಿ ಚಂದ್ರೇಗೌಡರು ಎಂ ಪಿ ಆಗಿರ್ತಾರೆ. ಆವಾಗ ಅವರು ರಾಜೀನಾಮೆ ಕೊಟ್ಟು ಇಂದಿರಾ ಗಾಂಧಿ ಅವ್ರನ್ನ ನಿಲ್ಲಿಸಿ ಗೆಲ್ಲಿಸ್ತಾರೆ. ಅದು ಕ್ಷೇತ್ರ ತ್ಯಾಗ ಅಂತಾರೆ. ರಾಮಕೃಷ್ಣ ಹೆಗಡೆ ಅವರು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಎಮ್ ಎಲ್ ಎ ಆಗಿರಲ್ಲ. ಆವಾಗ ಅವರಿಗೆ ಕನಕಪುರದಲ್ಲಿ ಇದು ಪಿ ಜಿ ಆರ್ ಸಿಂಧೆ ಅವರು ರಾಜೀನಾಮೆ ಕೊಟ್ಟು ಅವರನ್ನ ನಿಲ್ಲಿಸಿ ಗೆಲ್ಲಿಸ್ತಾರೆ. ಅದು ಕ್ಷೇತ್ರ ತ್ಯಾಗ. ಯಾರ ಪದಗಳಿಗೆ ಬೇರೆ ಬೇರೆ ಅರ್ಥ ಇರ್ತದೆ. ನೀವು ಮಾಧ್ಯಮದವ್ರು ನಮ್ಗೆ ಹೇಳ್ಕೊಡ್ಬೇಕು, ನಾವು ನಿಮ್ಗೆ ಹೇಳ್ಕೊಡ್ಬೇಕು ರೀ
ಅಂದ್ರೆ ಇವ್ರು ಟಿಕೆಟ್ ತ್ಯಾಗ ಮಾಡಿದಾರೆ.
ಸರ್. ಈಗ ಎಮ್ ಎಲ್ ಸಿಯನ್ನ ಶ್ರೀನಿವಾಸ್ ಗೌಡರು ಕೇಳೋದು ನಾವು ತಪ್ಪು ಅಂತ ಹೇಳಕ್ ಬರಲ್ಲ. ಯಾಕಂದ್ರೆ ಅವರು ನಾಲ್ಕು ಬಾರಿ ಈ ಕ್ಷೇತ್ರದಲ್ಲಿ ಶಾಸಕರಾಗಿ, ಒಂದು ಬಾರಿ ಜಿಲ್ಲಾ ಸಚಿವರಾಗಿ ಕೆಲಸ ಮಾಡಿದಂಥ ಹಿರಿಯರಿದ್ದಾರೆ, ಬಹಳಷ್ಟು ಅನುಭವಿಗಳು. ಅದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥವ್ರು. ಮತ್ತೆ ಒಮ್ಮೆ ಆ ಏಳನೇ ಬಾರಿಗೆ ಇಫ್ಕೋ ಸಂಸ್ಥೆಗೆ ಮಾನ್ಯ ಸಿದ್ದರಾಮಣ್ಣವ್ರ ಸಹಕಾರದಿಂದ ಗೆದ್ದಿದ್ದಾರೆ. ಸಿದ್ದರಾಮಣ್ಣವರು ನಮ್ಮ ಪಕ್ಷದ ನಮ್ಮ ಎಮ್ ಎಲ್ ಎ ಅವರ ಸ್ನೇಹಿತರು ಬಸವರಾಜ್ ಪಾಟೀಲ್ ಇಟ್ನಾಳ್ ಅಂತಲ್ಲ ಸರ್, ಕೊಪ್ಪಳ ಎಮ್ ಎಲ್ ಎ ಇದ್ರು. ಅವ್ರ ತಮ್ಮ ಆಸ್ಪಿರೆಂಟ್ ಇದ್ದ ಇದಕ್ಕೆ ಇಫ್ಕೋಗೆ. ಅವ್ರ ತಮ್ಮನಿಗೆ ಮೊನ್ನೆ ಪಾರ್ಲಿಮೆಂಟಲ್ಲಿ ಕಂಟೆಸ್ಟ್ ಮಾಡೋಕೆ ಅವಕಾಶ ಮಾಡಿಕೊಟ್ಟಿದ್ರು. ಸಿದ್ದರಾಮಣ್ಣವ್ರಿಗೆ ಕರೆಸಿ ಅವರನ್ನ ಇಲ್ಲ ಇಲ್ಲ ಶ್ರೀನಿವಾಸ್ ಗೌಡರು ಹಿರಿಯರಿದ್ದಾರೆ, ಸಿಟ್ಟಿಂಗ್ ಡೈರೆಕ್ಟರ್ ಇದ್ದಾರೆ, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವರು ಸಪೋರ್ಟು ಇವ್ರಿಗೆ ಮಾಡಿಸಿ ಅವ್ರು ಗೆಲ್ಸಿದ್ದಾರೆ. ಅವರನ್ನ ಎಮ್ ಎಲ್ ಸಿ ಮಾಡೋದು ಕೂಡ ನಾವಿಬ್ರು ಕೂಡ ಮೊನ್ನೆ ಹೇಳಿದ್ದೀವಿ, ಸ್ವಾಗತ ಮಾಡ್ತೀವಿ.
ಅವ್ರನ್ನ ಭೇಟಿ ಮಾಡಿ ಅನಿಲ್ ಕುಮಾರ್ ಅವರು ಟಿಕೆಟ್ ಕೇಳಿದ್ರು. ಎಲ್ಲಿ ಬಂತು ಸರ್ ಟಿಕೆಟ್?
ಇವತ್ತು ಸಂಜೆ ಅಥವಾ ನಾಳೆ ಗೊತ್ತಾಗ್ತದೆ
ಕನ್ಫರ್ಮ್
ಸರ್, ಈಗ ಎಂ ಎಲ್ ಸಿ ಮಾಡೋದು ಮಾತ್ರ ಮಂತ್ರಿನೇ ಮಾಡ್ಬೇಕಂತ ಡಿಮ್ಯಾಂಡ್ ಇದೆಯಾ?
ಸರ್. ನೋಡಿ ಸರ್, ಮಗು ಹುಟ್ಟದ್ಮೇಲೆ ಹೆಸರಿಡ್ತಾರೆ ಸರ್. ಮಗು ಹುಟ್ಟದ್ಮೇಲೆ ಕುಲ ಇಡೋದು ಅಂತ ಹೇಳ್ತಾರೆ ನಮ್ಮೂರುಗಳಲ್ಲಿ, ಹಳ್ಳಿಗಳಲ್ಲಿ. ಇನ್ನ ನೀವು ಸರ್, ನಾವು ಇವತ್ತು ಜಿಲ್ಲೆಯ ಎರಡೂ ಜಿಲ್ಲೆಯ ಎಲ್ಲ ಶಾಸಕರು, ಇನ್ಕ್ಲೂಡಿಂಗ್ ನಮ್ಮ ಜಿಲ್ಲಾ ಸಚಿವರುಗಳು ಮತ್ತೆ ಕೃಷ್ಣ ಬೈರೇಗೌಡರು ಎಲ್ಲರೂ, ಅಂದರೆ ಶಾಸಕರು ಅಂದರೆ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳೆಲ್ಲ ಹೋಗಿ ಹಿರಿಯರಿದ್ದಾರೆ. ಅವ್ರಿಗೆ ಎಮ್ ಎಲ್ ಸಿ ಮಾಡಿದ್ರೆ ಪಕ್ಷಕ್ಕೆ ಒಂದು ಶಕ್ತಿ ಬರ್ತದೆ, ಪಕ್ಷಕ್ಕೆ ಗೌರವ ಬರ್ತದೆ. ಕೌನ್ಸಿಲಲ್ಲಿ ಸರ್ಕಾರದ ಪರವಾಗಿ ಡಿಫೈನ್ ಮಾಡ್ತಕ್ಕಂಥವ್ರು ಮಾತನಾಡ್ತಕ್ಕಂಥದ್ದಕ್ಕೂ ಶಕ್ತಿ ಬರ್ತದೆ. ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿ.
ಇಲ್ಲ ಸರ್, ಈಗ ನಮ್ಮ ಜಿಲ್ಲೆಯಿಂದ ಕಾಂಗ್ರೆಸ್ ಶಾಸಕರು ಇದ್ದಾರೆ, ನೀವು ಎಂ ಎಲ್ ಸಿ ಆಗಿದ್ದೀರಾ. ಬರೀ ಈಗ ಜನಪ್ರತಿನಿಧಿಗಳು ಆಯ್ಕೆ ಮಾಡೋದಕ್ಕೆ ಮಾತ್ರ ಓಟ್ ಕೇಳ್ತಾರೆ, ಈಗ ಅಧಿಕಾರ ಮಾತ್ರ ಕೇಳ್ಬಾರ್ದ ನಾವು ಹಾಗಾದ್ರೆ ನೀವು ಅಂತ?
ಏನು ಅಧಿಕಾರ?
ಒಂದು ಸಚಿವ ಸ್ಥಾನ ಇಲ್ವಲ್ಲ ಸರ್ ಜಿಲ್ಲೆಗೆ?
ಒಂದು ಈಗ ಕೊತ್ತೂರು ಮಂಜು ಅವರು ಇದ್ದಾರೆ, ಶಾಸಕರು ನಾಲ್ಕು ಜನ ಶಾಸಕರು ಇದ್ದಾರೆ, ಬರೀ ನೀವು ಆಯ್ಕೆ ಮಾಡೋ ಮಾತ್ರ ಕೇಳೋದು ಅಷ್ಟೇನಾ ಹೇಗೆ ಅಂತ?
ಎಲ್ಲ ಏನಾದ್ರು ಸಚಿವ ಸ್ಥಾನ ಬೇಕಲ್ಲ ಸರ್? ಇಷ್ಟೊಂದು ಜನ ಶಾಸಕರು ತಮ್ಮ ಪಕ್ಷದವ್ರು ಆಯ್ಕೆ ಆಗಿದ್ದಾರೆ.
ಒಂದು ಸಚಿವ ಸ್ಥಾನ ಬೇಡವಾ ಸರ್ ನಿಮ್ ಜಿಲ್ಲೆಗೆ?
ನೋಡಿ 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 ಸರ್, ನಮ್ಮ ಪಕ್ಷಕ್ಕೆ ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚು ಶಕ್ತಿ ಕೊಟ್ಟಿದ್ದಾರೆ ರಾಜ್ಯ ಜಿಲ್ಲೆಯ ಜನತೆ.
ಪ್ರಾತಿನಿಧ್ಯ ಬೇಡವಾ ಸರ್?
ಅಲ್ಲ, ಅಧಿಕಾರ ಇಲ್ಲ ಅಂತ ಹೇಳಿ.
ಇಲ್ಲ, ಅದನ್ನೇ ಹೇಳ್ತೀನಿ ಕೇಳಿ ಸರ್. ಪಕ್ಕದ ಜಿಲ್ಲೆ ಅಂದ್ರೆ ಅವಿಭಾಜ್ಯ ಜಿಲ್ಲೆ, ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಮಂತ್ರಿ ಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆಗೆ ಮಂತ್ರಿ ಸ್ಥಾನ ಬೇಕು. ಕೋಲಾರ ಜಿಲ್ಲೆಯಿಂದ ಗೆದ್ದಂತ ನಾಲ್ಕು ಶಾಸಕರು ಹಿರಿಯರಿದ್ದಾರೆ. ಕೊತ್ತೂರು ಮಂಜುನಾಥ್ರವರು ಎರಡನೇ ಬಾರಿ ಗೆದ್ದಿದ್ದಾರೆ, ನಂಜೇಗೌಡ ಎರಡನೇ ಬಾರಿ ಗೆದ್ದಿದ್ದಾರೆ, ಎಸ್ ಎನ್ ನಾರಾಯಣಸ್ವಾಮಿ ಅವರು ಮೂರನೇ ಬಾರಿ ಗೆದ್ದಿದ್ದಾರೆ. ಕೆ ಜಿ ಎಫ್ನ ಶಾಸಕರಾದಂಥ ರೂಪಾಕಲಾ ಶಶಿಧರ್ ಅವರು ಕೂಡ ಎರಡನೇ ಸರಿ ಗೆದ್ದಿದ್ದಾರೆ. ನಾವು ನಮ್ಮ ಬೇಡಿಕೆ ನಮ್ಮ ಪಕ್ಷದ ವೇದಿಕೆಯಲ್ಲಿ ಇಟ್ಟಿದ್ದೀವಿ, ಬಹುಶಃ ಮುಂದಿನ ದಿವಸದಲ್ಲಿ ಆಗ್ಬೋದು.